ಹೊಸಕೋಟೆ ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭಾ ಸದಸ್ಯರು, ಸಮಾಜ ಸೇವಕರು ಆದ ಎಚ್ ಎಸ್ ಮುನಿಯಪ್ಪನವರ ಮೂವತ್ತೇಳನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಕಂಬಳಿ ವಿತರಣೆ, ಅನ್ನದಾನ ಮತ್ತು ಶಾಲಾ ಮಕ್ಕಳಿಗೆ ಪಠ್ಯ ಪರಿಕರ ವಿತರಣೆ. ತಂದೆ ತಾಯಿಗಳು ಬದುಕಿದ್ದಾಗಲೇ ಅವರ ಮಾತನ್ನು ಕೇಳುವುದು, ಅವರ ಆಸೆಯನ್ನು ಈಡೇರಿಸುವುದು ಕಷ್ಟಕರವಾದ ಈ ಕಾಲದಲ್ಲಿ ಹಿರಿಯ ಜೀವಿಗಳನ್ನು ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ತಳ್ಳುತ್ತಾರೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಗೌತಮ್ ಕಾಲೋನಿಯ ಪ್ರಪ್ರಥಮ ಮಾಜಿ ಪುರಸಭಾ ಸದಸ್ಯರು ಆಗಿದ್ದ ದಿವಂಗತ ಎಚ್ ಎಸ್ ಮುನಿಯಪ್ಪ ಸಾದಮ್ಮ ದಂಪತಿಗಳು ಇಹಲೋಕವನ್ನು ತ್ಯಜಿಸಿ ಮೂವತ್ತೇಳು ವರ್ಷಗಳಾದರೂ ಕೂಡ ಅವರ ತಂದೆ ಮತ್ತು ತಾಯಿಯ ಆಶಯದಂತೆ ಅವರ ಸುಪುತ್ರರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜರವರು, ಎಚ್ ಎಂ ಶಿವಾನಂದರವರು ಅವರ ಹಾದಿಯಲ್ಲೇ ನಡೆಯುತ್ತಿದ್ದು ಅವರ ಆಸೆಯನ್ನು ಕೂಡ ಈಡೇರಿಸುತ್ತಿದ್ದಾರೆ. ಇನ್ನು ಎಚ್ ಎಸ್ ಮುನಿಯಪ್ಪನವರು ತಮ್ಮ ಆಡಳಿತಾವಧಿ ಕಾಲದಲ್ಲಿ ಬದುಕಿದ್ದಷ್ಟು ದಿನ ಕೂಡ ಧಾರ್ಮಿಕ ಸೇವೆಗಳು, ಶೈಕ್ಷಣಿಕ ಸೇವೆಗಳು, ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದ್ದರು. ಅವರ ಹಾದಿಯಲ್ಲೇ ಅವರ ಮಕ್ಕಳು ಕೂಡ ನಡೆಯುತ್ತಿದ್ದು, ಅವರ ಮೂವತ್ತೇಳನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕಂಬಳಿ, ವಸ್ತ್ರದಾನ, ಶಾಲಾ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ ಮತ್ತು ಅನ್ನದಾನವನ್ನು ಕೂಡ ಮಾಡುವ ಮುಖಾಂತರವಾಗಿ ಅವರ ಹಾದಿಯಲ್ಲಿ ನಡೆದಿರುವುದು ಹೆಮ್ಮೆಯ ವಿಷಯವಾಗಿದೆ. ಇದೇ ಸಂದರ್ಭದಲ್ಲಿ ದಿವಂಗತ ಎಚ್ ಎಸ್ ಮುನಿಯಪ್ಪನವರ ಪುತ್ರರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜು ಮತ್ತು ಶಿವಾನಂದರವರು ಮಾತನಾಡಿ, ನಮ್ಮ ತಂದೆಯವರು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಧಾರ್ಮಿಕ ಕಾರ್ಯಗಳು, ಶೈಕ್ಷಣಿಕ ಸೇವೆ, ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಕಾಲೋನಿಯ ಜನರ ಪ್ರೀತಿ ವಿಶ್ವಾಸದಿಂದ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿ ಚನ್ನಬೈರೇಗೌಡರ ಕಾಲದಲ್ಲಿ ಆಡಳಿತವನ್ನು ನಡೆಸಿ ಕಾಲೋನಿಯ ಏಳಿಗೆಗೆ ಶ್ರಮಿಸಿದ್ದರು. ನಾವು ಕೂಡ ಅವರ ಹಾದಿಯಲ್ಲೇ ನಡೆಯುತ್ತಿದ್ದು ಇಂದು ಅದನ್ನು ಮುಂದುವರಿಸಿಕೊಂಡಿದ್ದೇವೆ ಎಂದು ತಿಳಿಸಿದರು. ಇನ್ನು ಶಾಲೆಯ ಮುಖ್ಯ ಶಿಕ್ಷಕರಾದ ಗಂಗಾಧರ್ ಅವರು ಮಾತನಾಡಿ, ಸುಬ್ಬರಾಜು ಮತ್ತು ಶಿವಾನಂದ ಅವರ ಕುಟುಂಬದವರು ಶಾಲೆಯನ್ನು ದತ್ತು ಪಡೆದಿದ್ದು ಶೈಕ್ಷಣಿಕ ಪ್ರವಾಸ, ಪಠ್ಯ ಪರಿಕರ, ಲೇಖನ ಸಾಮಗ್ರಿ, ಪೀಠೋಪಕರಣ ಸೇರಿದಂತೆ ಸಮವಸ್ತ್ರ, ಶೂವನ್ನು ಕೂಡ ನೀಡುತ್ತಿದ್ದಾರೆ. ಹಾಗೆಯೇ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಸೀರೆ, ಕಂಬಳಿ ವಿತರಣೆ, ಅನ್ನದಾನ ಮಾಡೋದು ಕೂಡ ಸರ್ವೇ ಸಾಮಾನ್ಯವಾಗಿದ್ದು ತಂದೆ ತಾಯಿಯ ಹಾದಿಯಲ್ಲಿ ನಡೆಯುತ್ತಿದ್ದಾರೆ ಎಂದರು.
ನಮ್ಮ ತಂದೆಯವರು ಎಚ್ ಎಸ್ ಮುನಿಯಪ್ಪನವರು ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿದ್ದರು. ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಐದನೇ ತಾರೀಕು ದೈನಂದಿನರಾಗಿರ್ತಾರೆ. ನಮ್ಮ ತಾಯಿಯವರು ಸಹ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದಲ್ಲಿ ದೈನಂದಿನ ಆಗಿರ್ತಾರೆ. ಅವರು ಮಾಡಿಕೊಟ್ಟಂಥ ಮಾರ್ಗದರ್ಶನ, ನಮ್ಮ ತಂದೆಯವರಷ್ಟೇ ಪುರಸಭಾ ಸದಸ್ಯರಾದ ಕಾಲದಲ್ಲಿ ಈ ಉದ್ಯೋಗವನ್ನು ಇಲ್ಲಿ ಸೃಷ್ಟಿ ಮಾಡಿದಂಥವ್ರು. ಯಾಕಂದ್ರೆ ನಮ್ಮ ಅಪ್ಪ ಇಟ್ಟಿಗೆ ಗೂಡುಗಳು ಹೊಸಕೋ ಪ್ರಪ್ರಥಮ ಬಾರಿ ಹೊಸಕೋಟೆಯಲ್ಲಿ ಪ್ರಾರಂಭ ಮಾಡಿದ ಇಟ್ಟಿಗೆ ಗೂಡುಗಳು ನಮ್ಮ ತಂದೆಯವರು. ಆಗಿನ ಕಾಲದಲ್ಲಿ ಎಲ್ಲ ನಮ್ಮ ಕಾಲೋನಿ ಇರ್ತಕ್ಕ ಎಲ್ಲ ನಮ್ಮ ಸಂಬಂಧಿಕರು, ಇಡೀ ಪೇಟೆಯಲ್ಲಿ ಇರ್ತಕ್ಕಂಥವ್ರು, ನಮ್ಮ ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳು, ನಮ್ಮ ಮಾವನ ಮಕ್ಕಳಿಗೆ ಎಲ್ರನ್ನೂ ಸಹ ಕೆಲ್ಸಕ್ಕೆ ಕರ್ಕೊಂಡೋಗಿ ಎಲ್ರಿಗೂ ಉದ್ಯೋಗ, ಆಗಿನ ಕಾಲದಲ್ಲೇ ಉದ್ಯೋಗ ಸೃಷ್ಟಿ ಮಾಡಿ ಎಲ್ಲಾ ಕೆಲ್ಸಗಳು ಕರ್ಕೊಂಡೋಗಿ ಎಲ್ರನ್ನೂ ಇದು ಮಾಡ್ಕೊಂಡು ಒಳ್ಳೆ ಎಲ್ಲರಿಗೂ ಬಡಬಗ್ಗರಿಗೆ ಮದುವೆ ಮಾಡೋದಾಗ್ಬೋದು, ಮುಂದೆ ನಿಂತ್ಕೊಂಡು ಯಾವುದೇ ಒಂದು ನ್ಯಾಯ ಮಾಡೋದು ಅಂತ ಅದನ್ನ ಮಾಡ್ಕೊಂಬಂತದ್ದು ನಮ್ಮ ತಂದೆಯವ್ರ ನಂತರ ಅದನ್ನ ನಾವು ಅಳವಡಿಸ್ಕೊಂಡು ಅವ್ರ ಮಾರ್ಗದರ್ಶನದಂತೆ ಅವರ ಹೊಟ್ಟೆಯಲ್ಲಿ ಹುಟ್ಟಿರೋದು ನಮ್ದೊಂದು ಪುಣ್ಯ ಅಂತ ಹೇಳ್ಬೋದು. ಅದಕ್ಕೆ ಅವರ ಪುಣ್ಯ ಸ್ಮರಣೆ ದಿನ ನಾವು ಪ್ರತಿ ಬಾರಿ ಹಿಂಗೆ ಶಾಲಾ ಮಕ್ಕಳನ್ನ ಶೈಕ್ಷಣಿಕವಾಗಿ ನಾವು ಉಚಿತವಾಗಿ ಪ್ರವಾಸ ಕಳ್ಸೋದಾಗ್ಬೋದು, ನೋಟ್ ಪುಸ್ತಕಗಳು ಕೊಡೋದಾಗ್ಬೋದು, ಈ ತರ ಬಡಬಗ್ಗರಿಗೆ ಅನುಕೂಲವಾದಂಥ ಅನ್ನದಾನ ಆಗ್ಬೋದು, ಸೀರೆ ವಿತರಣೆ ಆಗ್ಬೋದು, ಕಂಬಳಿಗಳು ಎಲ್ಲ ಅನುಕೂಲವಾದಂಥ ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡ್ಕೊಂಡ್ ಬರ್ತಾ ಇಡೀ ನಮ್ಮ ಕುಟುಂಬ ಮತ್ತೆ ಎಲ್ಲ ನಮ್ಮ ಆತ್ಮೀಯರೆಲ್ಲ ಸೇರ್ಕೊಂಡು ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಇದನ್ನ ಇನ್ನೂ ನಾವು ಬದುಕಿರೋ ದಿನ ನಮ್ಮ ಕುಟುಂಬ ಪೂರ್ತಿ ನಮ್ಮ ಮಕ್ಕಳು ಸಹ ಇದನ್ನ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ತಂದೆಯವ್ರು ನೋಡಿ ನಾವು ಕಲ್ಕೊಂಡಿರೋದು. ಯಾಕಂದ್ರೆ ನಮ್ಮ ತಂದೆಯವರು ಇದೇ ತರ ಮಾಡ್ತಾ ಇದ್ರು, ಅದನ್ನ ಕಲ್ಕೊಂಡು ಮತ್ತೆ ನಮ್ಮ ತಂದೆಯವರು ಆಗಿನ ಕಾಲದಲ್ಲಿ ನಮ್ಮ ಮನೆ ದೇವರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಚಿಕ್ಕ ತಿರುಪತಿ, ಆಗಿನ ಕಾಲದಲ್ಲಿ ಕಾರುಗಳು ಬಸ್ಸುಗಳು ಏನು ಇರ್ಲಿಲ್ಲ. ಆಗಿನ ಕಾಲದಲ್ಲಿ ಎಲ್ಲ ನಮ್ಮ ಕಾಲೋನಿಯಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಗುಡ್ಡೆ ಹಾಕೊಂಡು ಇಲ್ಲಿಂದ ರೇಷನ್ ಹೊತ್ಕೊಂಡು ಹೋಗೋರು. ಚಿಕ್ಕ ತಿರುಪತಿಗೆ ರೇಷನ್ ಎತ್ಕೊಂಡು ಹೋಗಿ ಮೂರ್ ದಿನ ಅಲ್ಲಿ ಚಿಕ್ಕ ತಿರುಪತಿಯಲ್ಲಿ ಬ್ರಹ್ಮರಥೋತ್ಸವ, ನಮ್ಮ ಶ್ರೀರಾಮನವಮಿ ಹಬ್ಬ ಆದ್ಮೇಲೆ ಬ್ರಹ್ಮರಥೋತ್ಸವ ಆಗುತ್ತೆ ಚಿಕ್ಕ ತಿರುಪತಿಯಲ್ಲಿ. ಅಲ್ಲಿ ಮೂರ್ ದಿನ ಅನ್ನಛತ್ರ ಮಾಡೋರು ನಮ್ಮಪ್ಪ. ಅವಾಗ ಆಗಿನ ಕಾಲದಲ್ಲಿ ಬಸ್ಸುಗಳು ಏನೂ ಇರ್ಲಿಲ್ಲ, ನಡ್ಕೊಂಡು ಎತ್ಕೊಂಡು ಹೋಗೋರು ಇಲ್ಲಿಂದ ಚಿಕ್ಕ ತಿರುಪತಿಗೆ ದವಸ ಧಾನ್ಯಗಳು ಎತ್ಕೊಂಡೋಗಿ ಮೂರ್ ದಿನ ಅಲ್ಲಿ ಅನ್ನಛತ್ರ ಮಾಡ್ಸೋರು. ಅದು ನಮ್ಮ ತಂದೆಯವರೇ ನಮ್ ಪ್ರೇರಣೆ. ಅವ್ರು ಮಾಡಿದಂತ ಕಾರ್ಯಗಳನ್ನ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ.
ಈ ದಿನ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ಶ್ರೀಯುತ ಶ್ರೀಮತಿ ಸಾದಮ್ಮ ಮತ್ತು ಶ್ರೀ ಮುನಿಯಪ್ಪನವರ ಒಂದು ಪುಣ್ಯ ಸ್ಮರಣೆ ಪ್ರಯುಕ್ತ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ನಮ್ಮ ಗೌತಮ್ ಕಾಲೋನಿಯ ಒಂದು ಅವರ ವಾಸ ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಅವರ ಸಮಾಧಿಗಳಿಗೆ ಪೂಜೆ ಮಾಡುವುದರ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡು ಆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯನ್ನು ದತ್ತು ಪಡೆದಂತಹ ಶ್ರೀಯುತ ಸುಬ್ಬಣ್ಣರವರು, ಎಚ್ ಎಂ ಸುಬ್ಬಣ್ಣರವರು ಈ ಒಂದು ಮಕ್ಕಳಿಗೆ ಇವತ್ತು ಈ ದಿನ ನೋಟ್ಬುಕ್ಕು ಮತ್ತು ಕಂಬಳಿ ವಿತರಣೆಯನ್ನು ಮಾಡ್ತೀರಿ, ಮಕ್ಕಳನ್ನೆಲ್ಲ ಭಾನುವಾರ ಆದರೂ ಕರೆಸಿ ಅಂತೇಳಿ ನಮಗೆ ಮನವಿ ಮಾಡಿದರು. ಅದರಂತೆ ನಾವು ಸಹ ಅವರು ನಮ್ಮ ಶಾಲೆಯನ್ನು ದತ್ತು ಪಡೆದು ಬಹಳಷ್ಟು ನಮ್ಮ ಶಾಲೆಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳ ಆದಂತಹ ಒಂದು ಇವಾಗ ಈಗ ಒಂದು ಅಡುಗೆ ಕೋಣೆ ಬೇಕಾದ್ರೂ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆ ಬಿಲ್ಡಿಂಗು ಸ್ವಲ್ಪ ಚುರುಕಿ ಹಾಕ್ಸ್ಕೊಡ್ಬೇಕು, ಅದು ಸಹ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಪ್ರತಿ ವರ್ಷ ನಮಗೆ ಉಚಿತ ಪ್ರವಾಸವನ್ನು ಮಕ್ಕಳಿಗೆ ಮಾಡಿಕೊಡ್ತಾರೆ. ಮತ್ತು ಟ್ರ್ಯಾಕ್ ಶೂಟ್ ಇರ್ಬೋದು, ಮತ್ತು ಕಲಿಕಾ ಸಾಮಗ್ರಿಗಳು, ಪುಸ್ತಕ, ಪೆನ್ನು ಪೆನ್ನು ಪೆನ್ಸಿಲ್ಲು, ಪುಸ್ತಕ ಇಂಥವು. ಅದೇ ರೀತಿ ಅವ್ರು ಏನೇ ಕೇಳಿದ್ರು ನಮ್ಮ ಶಾಲೆಗೆ ಅವರ ಪ ಬರ್ತ್ಡೇ ದಿವಸ ಟ್ರ್ಯಾಕ್ ಶೂಟ್ ವಿತರಣೆ, ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಗಾಗಿ ಶೈಕ್ಷಣಿಕವಾಗಿ ಮಕ್ಕಳು ಅಭಿವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ಅವರು ನಮ್ಮ ಶಾಲೆಗೆ ಬಹಳ ಮ ಶಾಲೆ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ನಮ್ಮ ಶಾಲೆಯನ್ನು ಮತ್ತು ಜಿ ಜಿ ಎಮ್ ಎಸ್ ಶಾಲೆಯನ್ನು ಸಹ ಅವರು ಟ್ರ್ಯಾಕ್ ಶೂಟ್ ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಅವರು ಮೇಡಮ್ ಅವ್ರು ಕೇಳಿದ್ರಂತೆ, ಅವ್ರಿಗೂ ಸಹ ಒಂದು ಇನ್ನೂರು ಮಕ್ಕಳಿಗೆ ಟ್ರ್ಯಾಕ್ ಶೂಟನ್ನು ನಮ್ಮ ಮಕ್ಕಳಿಗೆ ನಾವು ಕೊಡ್ಬೇಕಂತ ಕೇಳಿದಾಗ ಅವರು ಸಂತೋಷ ಒಪ್ಕೊಂಡು ಎಲ್ಲವನ್ನ ನಾನು ಕೊಡ್ತೀನಿ ಶಾಲೆಗೆ, ಶಾಲೆಗೆ ಏನು ಬೇಕಾದ್ರೂ ನಾನು ಇದ್ದೀನಿ ಅಂತೇಳಿ ಶಾಲೆಯನ್ನು ದತ್ತು ಪಡ್ಕೊಂಡು ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಕಲ್ಪಿಸಿಕೊಡ್ತಕ್ಕಂತಹ ಶ್ರೀ ಸುಬ್ಬಣ್ಣ ಅವರು ಮತ್ತು ಅವರ ಕುಟುಂಬದವರಿಗೆ ದೇವರ ಆಯುರಾರೋಗ್ಯ ಮತ್ತು ಅವರ ತಂದೆ ತಾಯಿಗಳ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಏಳನೇ ವರ್ಷದ ನಮ್ಮ ತಂದೆಯವ್ರದ್ದು ಪುಣ್ಯಸ್ಮರಣೆ. ಈ ಏರಿಯಾಗೆ ನಮ್ಮ ಗೌತಮ್ ಕಾಲೋನಿಗೆ ಮೊದಲನೇ ಪುರಸಭಾ ಸದಸ್ಯರಾಗಿದ್ದ ಚನ್ನಬೈರೇಗೌಡರ ಕಾಲದಲ್ಲಿ ಅವ್ರ ಜ ಅವ್ರ ನಾವು ಒಡನಾಟದಲ್ಲಿ ಅವರು ಈ ಏರಿಯಾಗೆ ಸದಸ್ಯರಾಗಿದ್ದಂಥವ್ರು. ಅವರ ಪ್ರತಿ ವರ್ಷ ಇದೇ ರೀತಿಯಾಗಿ ನಾವು ಅವರ ತಂದೆ ತಾಯಿ ಇಬ್ಬರ ಹೆಸರುಗಳಲ್ಲೂ, ನಮ್ಮ ತಾಯಿ ತೀರೋಗ ಐದು ವರ್ಷ ಆಯಿತು, ನಮ್ಮ ತಂದೆಯವ್ರದ್ದು ಇದು ಮೂವತ್ತೇಳನೇ ವರ್ಷ ಆಗಿದೆ. ಸತತವಾಗಿ ಇದೇ ತರ ಅವರು ಒಂದೊಂದು ವರ್ಷಕ್ಕೆ ಒಂದೊಂದು ಸರಿ ಇದೇ ತರ ಅವ್ರ ಹೆಸರಲ್ಲಿ ಈ ತರ ರೂಪುರೇಷೆಗಳನ್ನ ರೂಪಿಸ್ಕೊಂಡು ಪ್ರತಿಯೊಬ್ಬರಿಗೂ ಇಲ್ಲಿ ಒಂದ್ ದಿನ ಸೀರೆ ಕೊಡ್ಬೋದಾಗ್ಬೋದು, ಒಂದ್ ದಿನ ಕಂಬಳಿ ಕೊಡೋದಾಗ್ಬೋದು, ಇನ್ನೊಂದ್ ದಿನ ಟವಲ್ಗಳು ಕೊಡ್ಬೋದು, ಏನೊಂದು ಅವ್ರ ಹೆಸರಲ್ಲಿ ಸುಮಾರು ಒಂದ್ ನೂರು ಜನಕ್ಕೆ ಸಹಾಯ ಆಗೋ ತರ ಅವ್ರ ಹೆಸರಲ್ಲಿ ಪುಣ್ಯಸ್ಮರಣೆ ಪ್ರತಿ ವರ್ಷ ಇದೇ ತರ ಅಣ್ಣ ತಮ್ಮಂದಿರು ನಾವು ಮಾಡ್ಕೊಂಡು ಎಚ್ ಎಸ್ ಮುನಿಯಪ್ಪನ ಕುಟುಂಬದವ್ರು ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಶಾಲೆ ಮಕ್ಕಳಿಗೆ ಪ್ರತಿ ವರ್ಷವೂ ಬುಕ್ಸ್ ಕೊಡುವಂಥದ್ದು, ನಮ್ಮ ತಂದೆ ತಾಯಿ ಹೆಸರುಗಳಲ್ಲಿ ಬುಕ್ಸ್ ಕೊಡುವಂಥದ್ದಾಗ್ಬೋದು, ಅವ್ರಿಗೆ ಯೂನಿಫಾರ್ಮ್ಸ್ ಕೊಡುವಂತಾಗ್ಬೋದು, ಟ್ರಾಕ್ ಶೂ ಕೊಡೋದು ಪ್ರತಿ ವರ್ಷವೂ ಅವ್ರಿಗೂ ನಾವು ಆಲ್ರೆಡಿ ಅದನ್ನ ದತ್ತಕ್ಕೆ ತಗೊಂಡಿದ್ದೀವಿ. ನಮ್ಮ ಗೌತಮ್ ಕಾಲೋನಿ ಶಾಲೆ ನಾವು ಇಲ್ಲೇ ಹುಟ್ಟು ಬೆಳೆದಂತ ಆಗಿರೋದ್ರಿಂದ ಇಲ್ಲಿನ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಪ್ರತಿಯೊಂದು ಅವರ ಹೆಸರಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ.